ಪ್ರಜಾಪ್ರಭುತ್ವ ಇದೆ ಚುನಾಯಿತ ನಾ ಹಿಟ್ಲರ್ ಆಗಿದ್ದೆ ಅಂದ್ರೆ ಅವ್ರ ಮನೆ ಚುನಾವಣೆ ಒಳಗೆ ಹಂಗೆ ಇದ್ರಂತ ನಾ ಹಿಟ್ಲರ್ ಆಗಿದ್ದೆ ಅಂದ್ರೆ ಹಿಟ್ಲರ್ ಅದನ್ನು ಚುನಾವಣೆ ನಡೆಸೋದಿಲ್ಲ ಚುನಾವಣೆ ನಡೆದವ ಆನಂತರ ಅನೇಕ ರೀತಿಯಾದಂಥ ಅವ್ರವ್ರ ಆ್ಯಕ್ಟಿವಿಟಿ ಅವರವರು ಮಾಡ್ತಾ ಇದ್ದಾರೆ ಹತಾಶರಾಗಿ ಮಾತನಾಡಿದ್ದಾರೆ ಅದಕ್ಕೆ ನಾನು ಏನು ಉತ್ತರ ಕೊಡಲ್ಲ ಹತಾಶಿತನ ಇದೆ ನೋಡ್ರಿ ನಾನು ಅದ್ರ ಬಗ್ಗೆ ಭಾಳ ವಿವರಕ್ಕೆ ಹೋಗೋದಲ್ಲ ಈ ದೇಶದಾಗ ಕೋರ್ಟ್ಗಳವ ಕಾಂಗ್ರೆಸ್ ಪಾರ್ಟಿಗೆ ಕೋರ್ಟು ಇನ್ಸ್ಟಿಟ್ಯೂಷನ್ದಲ್ಲಿ ನಂಬಿಕೆ ಇಲ್ಲ ಅಂತ ರಾಯಲ್ ಕೋರ್ಟ್ನಿಂದ ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ವರೆಗೆ ಆ ಕೇಸುಗಳು ನಡೆದಿದ್ದಾರೆ ಹಾಗಾಗಿ ಹಾಗಾಗಿ ಹತಾಶರ ತನದ ಒಂದು ಪ್ರತಿಕ್ರಿಯೆ ಇದು ಹತಾಶ ತನದ ಪ್ರತಿಕ್ರಿಯೆ ಜಾಸ್ತಿ ಹಿಂದಿ ಪ್ರಚಾರ ಸಭೆ ಮಾಡಿದ್ದಾರೆ ಸರ್ ಹಿಂದಿ ಪ್ರಚಾರ ಸಭಾ ಒಂದು ಇಂಡಿಪೆಂಡೆಂಟ್ ಸಂಸ್ಥೆ ಒಂದು ನೂರು ವರ್ಷದಿಂದ ಅದು ಮಹಾತ್ಮ ಗಾಂಧಿಯವರ ಅವರ ಅಧ್ಯಕ್ಷತೆ ಹಿಂದೆ ನಮ್ಮವರು ವಿಭೂತಿಯನ್ನ